Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ತುಲಾ ರಾಶಿ ಮಾರ್ಚ್ 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಶುಭಾಶಯಗಳು. ಈ ತಿಂಗಳಲ್ಲಿ ಎರಡು ಗ್ರಹಗಳು ರಾಶಿ ಪರಿವರ್ತನೆ, ಎರಡು ಗ್ರಹಗಳು ವಕ್ರಾರಂಭ. ನೋಡೋಣ, ಮಾರ್ಚ್ ತಿಂಗಳಲ್ಲಿ ನಿಮ್ಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅಂತ ನೀವು ಕಾಯ್ತಾ ಇದ್ದೀರಾ. ಫೆಬ್ರವರಿ ತಿಂಗಳಲ್ಲಿ ಗುರುಗಳೇ ಎಲ್ಲಾ ಕೆಟ್ಟ ಫಲಗಳೇ ಹೇಳಿದ್ರಿ, ಸ್ವಲ್ಪನೂ ನಮ್ಗೆ ಒಳ್ಳೇದಾಗಲ್ವಾ ಅಂತ ನಿಮ್ದೆಲ್ಲ ಪ್ರಶ್ನೆ ಇತ್ತು. ಕಾಲೈ ತಸ್ಮೈ ನಮಃ. ಕಾಲ ಪರಿವರ್ತನೆ ಆಗ್ತಾ ಆಗ್ತಾ ಮಾರ್ಚ್ ತಿಂಗಳಲ್ಲಿ ನಿಮ್ಗೆ ಒಳ್ಳೆ ಟೈಮ್ ಅನ್ನೋದು ಆರಂಭ ಆಗ್ತಾ ಇದೆ. ಅದಕ್ಕೆ ವಿಡಿಯೋನ ನಾನು ಮೊದಲೇ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಹೊಸಬರು ನಮ್ಮ ಚಾನಲ್ಗೆ ಯಾರಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಳಬರು ಮಾಡ್ಕೊಂಡಿಲ್ಲ ಅಂದ್ರೆ ಅವರು ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಈ ತಿಂಗಳಲ್ಲಿ ನಿಮಗೆ ಒಳ್ಳೆ ಟೈಮ್ ಆರಂಭ ಹೇಗೆ ಅನ್ನುವಂಥ ವಿಚಾರ ತಿಳಿಸ್ತೀನಿ. 14 ಮಾರ್ಚ್ 2025 ಸೂರ್ಯ ಕುಂಭ ರಾಶಿಯಿಂದ ಮೀನರಾಶಿಗೆ ರಾಶಿ ಪರಿವರ್ತನೆ. 29 ಮಾರ್ಚ್ 2025 ಶನಿದೇವರು ನಿಮ್ಮ ಜನ್ಮ ರಾಶಿಯಲ್ಲಿ ಶನಿ ಮಹಾತ್ಮ ಉಚ್ಚನಾಗ್ತಾನೆ. ತುಲಾ ರಾಶಿಯವರಿಗೆ ಶುಕ್ರ ಬಹಳ ಶನಿ ಮಹಾತ್ಮ ಯೋಗಕಾರಕ. ನೋಡಿ, ಷಷ್ಠ ಭಾವದಲ್ಲಿ, ಆರನೇ ಭಾವದಲ್ಲಿ ನಿಮ್ಗೆ ಅತ್ಯಂತ ಶುಭ ಫಲ ಕೊಡ್ತಾನೆ ಶನಿ ಮಹಾತ್ಮನ ಸಂಚಾರ ಫಲ. ಅದು ಸಪರೇಟ್ ವಿಡಿಯೋ ಮಾಡಿದ್ದೀನಿ ನನ್ನ ಚಾನಲ್ ಅಲ್ಲಿ. ಟ್ರಾನ್ಸಿಟ್ ಆಫ್ ಸ್ಯಾಟುರನ್ ಅಂತ ಇದೆ, ಪ್ಲೇ ಲಿಸ್ಟ್ ಹೋಗಿ ತುಲಾ ರಾಶಿ ಶನಿ ಸಂಚಾರ ಫಲವನ್ನ ನೋಡಿ. ಆಗ್ಲೇ 3 ತಿಂಗಳಾಯ್ತು ಏನೋ ವಿಡಿಯೋ ಮಾಡಿ, ನೀವು ನೋಡಿ ತಿಳ್ಕೋಬೇಕು. ಶನಿ ಮಹಾತ್ಮ ಒಳ್ಳೆ ಫಲ ಕೊಡ್ತಾನೆ ತುಲಾ ರಾಶಿಯವರಿಗೆ. ಆಮೇಲೆ 1 ಮಾರ್ಚ್ 2025 ಶುಕ್ರ ವಕ್ರಾರಂಭ. 13/3/2025 ಹೋಳಿ ಹಬ್ಬ. 15/3/2025 ಬುಧ ವಕ್ರಾರಂಭ. 19 ಮಾರ್ಚ್ 2025 ಗುರು ವಕ್ರ ತ್ಯಾಗ ಮಾಡ್ತಾನೆ. 29 ಮಾರ್ಚ್ 2025 ಯುಗಾದಿ ಅಮಾವಾಸ್ಯೆ. 30 ಮಾರ್ಚ್ 2025 ಚಾಂದ್ರಮಾನ ಯುಗಾದಿ ಹಬ್ಬ. ಎಲ್ಲರಿಗೂ ಕೂಡ ಹೋಳಿ ಹಬ್ಬ ಮತ್ತು ಚಾಂದ್ರಮಾನ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾಕೆಂದ್ರೆ ಹೋಳಿ ಹಬ್ಬ ಅಂದಾಗ ಬಣ್ಣಗಳನ್ನ ಹಾಕ್ತಿವಿ. ಯಾವ ಬಣ್ಣ ಹಾಕ್ಬೇಕು? ಎಲ್ಲರಿಗೂ ಗುಣಗಳು, ಒಳ್ಳೆ ಗುಣಗಳ ಬಣ್ಣವನ್ನ ಎಲ್ಲರಿಗೂ ಹಾಕಿ. ಯುಗಾದಿ ಅಂದ್ರೆ ನಮ್ಗೆ ಹೊಸ ವರ್ಷ, ಚಾಂದ್ರಮಾನ ಯುಗಾದಿ ಹಬ್ಬ ಮತ್ತು ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ ಕೂಡ. ಹಾಗಾದ್ರೆ ಈ ತಿಂಗಳಲ್ಲಿ ಸೂರ್ಯ ಪೂರ್ವಭಾದ್ರ ಉತ್ತರಭಾದ್ರ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ಮಂಗಳ ಗ್ರಹ ಪುನರ್ವಸು ನಕ್ಷತ್ರ, ವಕ್ರಿ ಬುಧ ಉತ್ತರಭಾದ್ರ ನಕ್ಷತ್ರ, ಗುರು ರೋಹಿಣಿ ನಕ್ಷತ್ರ, ವಕ್ರಿ ಶುಕ್ರ ಉತ್ತರಭಾದ್ರ ನಕ್ಷತ್ರ, ಶನಿ ಮಹಾತ್ಮ ಪೂರ್ವಭಾದ್ರ ನಕ್ಷತ್ರ, ರಾಹು ಪೂರ್ವಭಾದ್ರ, ಕೇತು ಉತ್ತರ ಪಾಲ್ಗುಣಿ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ಹಾಗಾದ್ರೆ ತುಲಾ ರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ನೋಡಿ, ಶನಿ ಮಹಾತ್ಮ ಆರನೇ ಮನೆಯಲ್ಲಿ ಸಂಚಾರ ಆಗೋದ್ರಿಂದ ಆರನೇ ಮನೆ ಅಂದಾಗ ಏನಂತೀವಿ? ಋಣ ರೋಗಾದಿ ದಾರಿದ್ರ ಪಾಪಕ್ಷುದ ಭಯ ಶೋಕ ಮನಸ್ತಾಪ ನಶ್ಯಂತು, ಯಾವುದು ಬರಬಾರ್ದು ಅಂತೀವಿ. ಶನಿ ಮಹಾತ್ಮ ಆರನೇ ಮನೆಗೆ ಹೋಗಿದ ತಕ್ಷಣ ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿ. ನಿಮ್ಗೆ ತುಂಬಾ ಸಾಲಗಳಿದ್ರೆ ಸಾಲಗಳನ್ನ ತೀರಿಸ್ತೀರಿ. ಋಣ ಬಾಧೆಯಿಂದ ಮುಕ್ತಿಯನ್ನ ಹೊಂದೋದಕ್ಕೆ ಶನಿ ಮಹಾತ್ಮ ಸಹಾಯ ಮಾಡ್ತಾನೆ. ಅದಕ್ಕೆ ಶನಿ ಸಂಚಾರ ಫಲ ಸಪರೇಟ್ ವಿಡಿಯೋ ಮಾಡಿದೀನಿ, ಅಲ್ಲಿ ನೀವು ನೋಡಿ. ರೋಗಗಳಿದ್ರೆ ರೋಗಗಳ ಮೇಲೆ ಜಯ ಪ್ರಾಪ್ತಿಯಾಗುತ್ತೆ, ನಿಮ್ಗೆ ಉತ್ತಮವಾದ ಆರೋಗ್ಯವನ್ನ ಶನಿ ಮಹಾತ್ಮ ಕೊಡ್ತಾನೆ. ಫೆಬ್ರವರಿಲಿ ನೋಡಿ ಟೈಮ್ ಚೆನ್ನಾಗಿರ್ಲಿಲ್ಲ, ಕಾಲೈ ತಸ್ಮೈ ನಮಃ, ಕಾಲ ಚೇಂಜ್ ಆಗ್ತಾ ಬಂತು. ಮಾರ್ಚ್ ತಿಂಗಳು ನಿಮ್ಗೆ ಒಳ್ಳೇದಾಗುತ್ತೆ, ಅದಕ್ಕೆ ವಿಡಿಯೋ ಬೇಗ ಮಾಡಿದೀನಿ. ಫೆಬ್ರವರಿಲಿ ಟೈಮ್ ಅಷ್ಟು ಕಡಿಮೆ ಇತ್ತು ಅಂತ ಗ್ರಹಗಳು ಮತ್ತು ನಕ್ಷತ್ರಗಳು ನಿಮ್ಗೆ ತಿಳಿಸ್ತಾ ಇದ್ದಾರೆ. ಹಾಗಾದ್ರೆ ಸೂರ್ಯ ಕೂಡ ನಿಮಗೆ ಲಾಭಾಧಿಪತಿ, ಆರನೇ ಮನೆ ಸಂಚಾರ ಯಾರಿಗ ಒಳ್ಳೇದು? ಸರ್ವಿಸ್ ಕೆಲಸ ಮಾಡೋರ್ಗೆಲ್ಲ. ಯಾರು ಸರ್ವಿಸ್ ಮಾಡ್ತಾರೆ? ಜನಗಳ ಸೇವೆ ಮಾಡುವಂತ ರಾಜಕಾರಣಿಗಳಾಗಿರ್ಬೋದು, ಜನಗಳ ಸೇವೆ ಮಾಡುವಂತಹ ಡಾಕ್ಟರ್ಗಳಾಗಿರ್ಬೋದು. ಸರ್ಕಾರದ ಸೇವೆ ಅಂದ್ರೇನು? ಜನಸೇವೆಯೇ ಜನಾರ್ದನ ಸೇವೆ ಅಂತ ಹಾಕಿದ್ದಾರೆ ವಿಧಾನಸೌಧದಲ್ಲಿ. ಹಾಗೆ ಜನಸೇವೆ ಮಾಡುವಂತಹ ಸರ್ಕಾರಿ ಕೆಲಸದಲ್ಲಿರೋರು ಇರ್ಬೋದು. ನಿಮ್ಮೆಲ್ಲರಿಗೂ ಕೂಡ ಉತ್ತಮವಾದ ಸಮಯ ಅನ್ನೋದು ತುಲಾ ರಾಶಿಯವರಿಗೆ ಮಾರ್ಚ್ ಇಂದ ಆರಂಭ ಆಗ್ತಾ ಇದೆ. ಯುಗಾದಿ ಹಬ್ಬ ಬರ್ತಾ ಇದೆ, ಹೋಳಿ ಹಬ್ಬನೂ ಬರ್ತಾ ಇದೆ. ನೋಡಿ, ಒಳ್ಳೆ ಟೈಮ್ ಕೂಡ ನಿಮ್ಗೆ ಬರ್ತಾ ಇದೆ. ನೋಡಿ, ಇಷ್ಟೆಲ್ಲ ಒಳ್ಳೆ ಫಲ ನಿಮ್ಗೆ ಪ್ರಾಪ್ತಿಯಾಗ್ತಾ ಇದೆ. ಹಾಗಾದ್ರೆ ಸೂರ್ಯ ಆರನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಬಹಳ ಕಾಲದಿಂದ ಇರುವಂತಹ ವಿವಾದಗಳು ನಿಮ್ಮಂತೆ ಆಗತ್ತೆ. ನಾನು ಆಗ್ಲೇ ಹೇಳಿದೆ, ವ್ಯಾಧಿಗಳು ಗುಣ ಹೊಂದ್ತೀರಿ, ಕಾಯಿಲೆ ಇರೋರು ಚಿಂತೆ ಮಾಡಬೇಡಿ. ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ ಅಂತೀವಿ. ನಿಮಗೆ ಉತ್ತಮವಾದ ಆರೋಗ್ಯ ಸಂಪಾದನೆ ಮಾಡೋದೇ ಬಹಳ ದೊಡ್ಡದು. ಅಂತಹ ಉತ್ತಮ ಆರೋಗ್ಯ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ಉನ್ನತ ಅಧಿಕಾರ ಅನ್ನೋದು ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಮನಃಶಾಂತಿ ಅನ್ನೋದು ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಉಲ್ಲಾಸವಾಗಿರ್ತೀರಿ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ದಾನ ಧರ್ಮಗಳಲ್ಲಿ ಭಾಗಿಯಾಗ್ತೀರಿ, ಹೆಸರುವಾಸಿ ಮತ್ತು ಖ್ಯಾತಿಯನ್ನು ಹೊಂದುತ್ತೀರಿ. ಪ್ರಮೋಷನ್ ಆಗುತ್ತೆ, ಲಾಭ ಬರುತ್ತೆ, ನಿಂತ ಸಾಲಗಳೆಲ್ಲ ತೀರುತ್ತೆ ಅನ್ನೋದನ್ನ ಎರಡು ಸಲ ಹೇಳ್ತಾ ಇದ್ದೀನಿ. ಆಧ್ಯಾತ್ಮಿಕದ ಕಡೆ ನೀವು ಹೋಗ್ತೀರಿ. ತುಂಬಾ ಸಾಲ ಮಾಡಿರೋರಿಗೆ ಚಿಂತೆ ಇರುತ್ತಲ್ಲ, ನಮ್ ಸಾಲಗಳೆಲ್ಲ ಯಾವಾಗ ತೀರುತ್ತೆ ಅಂತ, ಅದಕ್ಕೆ ಎರಡು ಸಲ ಹೇಳ್ಬೇಕಾಗಿ ಬಂತು. ನೋಡಿ, ಸೂರ್ಯ ನಿಮಗೆ ತುಲಾ ರಾಶಿಯವರಿಗೆ ಶುಭ ಫಲ ಕೊಡ್ತಾ ಇದ್ದಾನೆ. ಶನಿ ಮಹಾತ್ಮ ಕೂಡ ಆರನೇ ಮನೆಯಲ್ಲಿ ನಿಮಗೆ ಗೋಚಾರದಲ್ಲಿ ಶುಭ ಫಲ ಕೊಡ್ತಾನೆ. ಯಾಕೆಂದ್ರೆ ನಿಮಗೆ ಶನಿ ಮಹಾತ್ಮ 4 ಮತ್ತು 5ನೇ ಮನೆ ಅಧಿಪತಿ, ಯೋಗಕಾರಕ. 4ನೇ ಮನೆ ಅಂದ್ರೆ ಮನೆ ವಿಚಾರದಲ್ಲೂ ಕೂಡ ನಿಮ್ಗೆ ಒಳ್ಳೇದಾಗುತ್ತೆ. ಪಂಚಮಾಧಿಪತಿ ಮಕ್ಕಳ ವಿಚಾರದಲ್ಲೂ ನಿಮ್ಗೆ ಒಳ್ಳೇದಾಗತ್ತೆ. ಮಕ್ಕಳು ಕೆಲಸ ಕೊಡಿಸ್ಬೇಕು, ಕೊಡಿಸ್ಬೋದು, ಅನುಕೂಲ ಆಗುತ್ತೆ. ಇನ್ನು ಬುಧ 6ನೇ ಮನೆಯಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಶುಕ್ರ ಕೂಡ 6ನೇ ಮನೆಯಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಬುಧ 6ನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಏನೇನು ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ತುಲಾ ರಾಶಿಯವರಿಗೆ ಎಂದಾಗ, ಉತ್ತಮ ಜ್ಞಾನ, ಅಭಿವೃದ್ಧಿ, ಅಧಿಕಾರ ವೃದ್ಧಿ, ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಮನುಷ್ಯನಿಗೆ ಬೇಕಾಗಿರೋದು ಯಾವುದು? ಮನಃಶಾಂತಿ, ಅದು ಕೂಡ ಪ್ರಾಪ್ತಿಯಾಗುತ್ತೆ. ಬರಹಗಳಲ್ಲಿ ಸಂತೋಷ ಪಡ್ತೀರಿ. ಧನ ಸಂಚಯ ಅಂದ್ರೆ ಮನಿ ಫ್ಲೋ ಆಗುತ್ತೆ, ಮತ್ತೆ ಅಭಿವೃದ್ಧಿ ಆಗುತ್ತೆ. ಎಲ್ಲಾ ಶತ್ರುಗಳ ಮೇಲೆ ಜಯ, ಮಾನಸಿಕ ತೃಪ್ತಿ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ಹಂಗಾರೆ ಎಲ್ಲ ಒಳ್ಳೇದೇ ಆಗುತ್ತೆ ಗುರುಜಿ, ಏನು ಕೆಟ್ಟದಾಗಲ್ವಾ? ಆದ್ರೆ ನನ್ನ ಜೀವನದಲ್ಲಿ ಬರೀ ಕೆಟ್ಟದೇ ಆಗ್ತಿದೆ ಅನ್ನೋರು ತಮ್ಮ ಜನ್ಮ ಜಾತಕಗಳನ್ನ ತೋರಿಸಿ ಯಾಕೆ ಬರೀ ಕೆಟ್ಟದೇ ಆಗುತ್ತೆ ಅನ್ನೋದನ್ನ ನೋಡೋಣ. ಹಾಗಾದ್ರೆ ಯಾವುದು ವಿಚಾರದಲ್ಲಿ ಎಚ್ಚರಿಕೆ ಆಗಿರ್ಬೇಕು ಅಂದಾಗ, ಸೋಲು, ನಿರಾಸೆ, ಶುಕ್ರ ದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಎಲ್ಲದರಲ್ಲೂ ಜಯ ಸೂರ್ಯ ಕೊಡ್ತಾ ಇರ್ತಾನೆ, ಬುಧ ಜಯ ಕೊಡ್ತಾ ಇರ್ತಾನೆ. ಹಾಗಾದ್ರೆ ನಮ್ಗೆ ಎಲ್ಲ ಜಯ ಅಂದ್ರೆ ಈಗಾಗ್ಲೇ ಸೋಲು ಅಂತಿದ್ದೀರಾ. ಶುಕ್ರ ದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಅಂತಹ ಜಾತಕರಿಗೆ ಸೋಲು ಉಂಟಾಗ್ಬಿಡುತ್ತೆ. ಪತ್ನಿ ಮಕ್ಕಳ ಜೊತೆ ಕೆಲವರಿಗೆ ಶತ್ರುತ್ವ ಉಂಟಾಗ್ಬಿಡುತ್ತೆ. ಉತ್ತಮ ಆರೋಗ್ಯ ಅಂದ್ರಿ, ಆದ್ರೆ ನೀವು ನಿಮ್ಮ ಸಂಗಾತಿಗೆ, ನೀವು ಪುರುಷರಾಗಿದ್ದರೆ ನಿಮ್ಮ ಪತ್ನಿಗೆ ಮೂತ್ರ ಉರಿ, ನೀವು ಸ್ತ್ರೀ ಜಾತಕರಾಗಿದ್ರೆ ನಿಮ್ಮ ಪತಿಗೆ ಮೂತ್ರ ಉರಿ ಉಂಟಾಗಬಹುದು. ಮೋಸದಿಂದ ಕೆಲವರು ಕಳೆದುಕೊಳ್ಳಬಹುದು. ಕೆಟ್ಟ ಸ್ನೇಹಕ್ಕೆ ಒಳಗಾಗಿ ಅಧಿಕವಾಗಿ ಖರ್ಚು ಮಾಡ್ಕೋಬಹುದು. ಕೆಲವರಿಗೆ ಸರವಾಸ ಉಂಟಾಗುವ ಸಾಧ್ಯತೆ ಇದೆ. ಅದಕ್ಕೆ ಪರಿಹಾರನೂ ಕೂಡ ಹೇಳ್ತೀನಿ, ಪರಿಹಾರನೂ ಕೂಡ ನೀವು ಮಾಡ್ಕೊಳ್ಳಿ. ಹಾಗಾದ್ರೆ ತುಲಾ ರಾಶಿಯವ್ರಿಗೆ ಇಷ್ಟೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಯಿತು. ಅದು ಸ್ವಲ್ಪ ಮಾತ್ರ ಅಶುಭ ಫಲಗಳು. ಅದಕ್ಕೆ ಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗ್ಬೇಕು, ಶಿವನಿಂದ ಒಳ್ಳೇದಾಗ್ಲೇಬೇಕು ಅಂದಾಗ ಭಗವಂತ ಕಣ್ಣಿಗೆ ಕಾಣಲ್ಲ, ಸೃಷ್ಟಿಕರ್ತ ಲೋಕಕರ್ತ ಇದ್ದಾನೆ ಅಂತ ಗೊತ್ತಾಗುತ್ತೆ, ಆದ್ರೆ ಕಣ್ಣಿಗೆ ಕಾಣಲ್ಲ. ಅದಕ್ಕೆ ಆ ಶಿವನನ್ನ ಓಂ ಅವ್ಯಕ್ತಾಯ ನಮಃ, ಓಂ ಅವ್ಯಕ್ತಾಯ ನಮಃ, ಓಂ ಅವ್ಯಕ್ತಾಯ ನಮಃ ಅನ್ನುವಂತಹ ಮಂತ್ರವನ್ನ ಜಪ ಮಾಡ್ತಾ ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡಿಸಿ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ನಿಮಗೆ ಕಡಿಮೆ ಆಗುತ್ತೆ. ಒಂದು ನಿಮಿಷ ನೀವು ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗ್ಲಿ, ನಿಮ್ಮ ಜೀವನದಲ್ಲಿ ನಿಮಗೆ ಶಾಂತಿ ಸಿಕ್ಲಿ, ನಿಮಗೆ ಮಂಗಳ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ. Thank you.